ನನ್ನ ಈ 40 ವರ್ಷದ ಜರ್ನಿಯಲ್ಲಿ ಎಂತೆಂಥ ದೇವ್ರು ನೋಡಿದ್ದೀನಿ ಗೊತ್ತಾ?
ಫೋನ್ ಮಾಡಿ ಕೇಳು, ಇವ್ರ ಅಪ್ಪನ್ ಕೇಳು.
ಯಾರನ್ನ?
ಇದೊಂದು ವಾಮ ಮಾರ್ಗ ನೋಡಿ, ಮೈ ಮೇಲೆ ದೇವ್ರು ಬರ್ಸ್ಕೊಳ್ಳೋದು.
ನಾ ಹೇಳಲ್ಲ, ನಾನು
ಹ್ಮ್.
ಮತ್ ಯಾರಿಗೆ ಫೋನ್ ಮಾಡ್ಬೇಕು?
ಮನೆ ಕಾಯಕ್ಕೋಸ್ಕರ ಬಂದಿದ್ದೀನಿ.
ಮತ್ ಯಾರಿಗೆ ಫೋನ್ ಮಾಡ್ಬೇಕು?
ಅವರಪ್ಪ ನಾನಿದ್ದೀನಲ್ಲ,
ಯಾರಪ್ಪ? ನೀನಂದ್ರೆ ಯಾರು?
ನಾನ್ ಯಾರ ಮೇಲೆ ಬಂದಿದ್ದೀನಿ? ಆ ಯುವಕರ ಅಪ್ಪಂಗೆ ಫೋನ್ ಮಾಡಿ ಹೇಳಿ. ನಾನ್ ಯಾರ ಮೇಲೆ ಬಂದಿದ್ದೀನಿ? ಆ ಯುವಕರ ಅಪ್ಪಂಗೆ ಫೋನ್ ಮಾಡಿ ಹೇಳಿ.
ನನ್ನ ಈ 40 ವರ್ಷದ ಜರ್ನಿಯಲ್ಲಿ ಎಂತೆಂಥ ದೇವ್ರು ನೋಡಿದ್ದೀನಿ ಗೊತ್ತಾ? ಒಂದು ಶಾಲೆಯಲ್ಲಿ ಪ್ರೇಯರ್ ಮಾಡ್ತಿದ್ದಾಗಲೇ ಆ ಮಗು ಬಿದ್ದೋಗ್ಬಿಡ್ತು. ಕಾರಣ ಶಾಲೆಗೆ ಬರೋಕ್ಕಾಗಲ್ಲ, ಮೈ ಮೇಲೆ ದೇವರು ಬಂದಿದೆ. ಇನ್ನೊಂದು ಶಾಲೆಯಲ್ಲಿ ಹೋದಾಗ ಒಂದು ಹುಡುಗಿ ತುಂಬ ಚೆನ್ನಾಗಿ ಗಬ ಗಬ ಗಬನ ಅನ್ನ ತಿಂತಿದ್ಲು. ಆಗ ಅವ್ರು ಹೇಳಿದ್ರು, ದೇವ್ರು ಬಂದು ಇಷ್ಟೊಂದು ಅನ್ನ ತಿಂತಾ ಇದೆ ಅಂತ. ಇನ್ನೊಂದು ಸರಿ ಏನಾಯ್ತು ಅಂದರೆ, ಆ ಮಗು ಶಾಲೆಗೆ ಹೋಗ್ತಾ ಇತ್ತು, ಇದಕ್ಕಿದ್ದಂಗೆ ಕೈ ಮೇಲೆ ಕೆಂಡನ್ನ ಹಿಂಗೆ ಹಾರಿಸ್ಕೊಂಡ್ಬಿಡೋದು, ಕರ್ಪೂರ ಉರ್ಸ್ಕೊಂಡ್ಬಿಡೋದು, ಬಂದ್ಬಿಡುತ್ತೆ ದೇವರು. ಶಿಕ್ಷಕರೇ ಎದುರುಕೊಳ್ತಿದ್ರು. ಈ ಥರದ ಮಕ್ಕಳಲ್ಲೂ ಕೂಡ ದೇವರು ಬರುತ್ತೆ ಅಂತ ಹೇಳಿ ಇದಕ್ಕೆಲ್ಲ ಪರಿಹಾರ ಹುಡ್ಕೊಂಡು ಬಂದೆ. ಈಗ ನೋಡಿ, ನನಗೆ ವಿಚಿತ್ರ, ಹೋಮ್ವರ್ಕ್ ಮಾಡಬಾರ್ದು ಅನ್ನೋದಕ್ಕಾದ್ರೆ ಆ ಮಗು ಮೈ ಮೇಲೆ ದೇವರು ಬರ್ಸ್ಕೊತಾನೆ.
ಗೃಹಕ್ಕೆ ಹೋಗ್ಬೇಕು.
ಯಾವ್ದು ಬ್ರೋ ನಿಂದು?
ಏನೋ ಫಿಲಮ್ ಅಲ್ಲಿ ಆಕ್ಟಿಂಗ್ ಮಾಡಿದಂಗೆ ಅನ್ಕೊಂಡು ಇಲ್ಲಿ.
ಹೆಸರೇನಪ್ಪ ನಿಂದು?
ಫೋನ್ ಮಾಡಿ ಕೇಳು, ಇವ್ರ ಅಪ್ಪನ್ ಕೇಳು.
ಯಾರನ್ನ? ಯಾರಪ್ಪನ?
ನಾನಿದ್ದೀನಲ್ಲ, ಈ ಯುವಕನ ಅವ್ರ ಅಪ್ಪನ ಕೇಳು, ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್. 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 ನಿನ್ನ ಹೆಸರೇನು?
ನಾ ಹೇಳಲ್ಲ,
ಹ್ಮ್.
ಮತ್ ಯಾರಿಗೆ ಫೋನ್ ಮಾಡ್ಬೇಕು?
ನಾನು ಮನೆ ಕಾಯಕ್ಕೋಸ್ಕರ ಬಂದಿದ್ದೀನಿ.
ಮತ್ ಯಾರಿಗೆ ಫೋನ್ ಮಾಡ್ಬೇಕು?
ಅವರಪ್ಪ ನಾನಿದ್ದೀನಲ್ಲ,
ಯಾರಪ್ಪ? ನೀನಂದ್ರೆ ಯಾರು?
ನಾನ್ ಯಾರ ಮೇಲೆ ಬಂದಿದ್ದೀನಿ?
ನೀನ್
ಆ ಯುವಕರ ಅಪ್ಪನ್ಗೆ ಫೋನ್ ಮಾಡಿ ಹೇಳಿ ಹಿಂಗಾಗಿದೆ ಅಂತ, ಅವ್ರಿಗೆ ಗೊತ್ತು.
ನಮಗೆ ಗೊತ್ತಾಗಬೇಕಲ್ಲ ಯಾವ ಯುವಕ ಅಂತ. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಯಾವ ಯುವಕ ಅಂತ? ಯಾವ ಯುವಕನ ಹೆಸರು ಹೇಳು.
ಫೋನ್ ನಂಬರ್ ಬೇಕಲ್ಲ, ಫೋನ್ ನಂಬರ್ ಬೇಕಲ್ಲ.
ಆ ಯುವಕನ ಹೆಸರು ಹೇಳು ನೋಡೋಣ.
ಈ
ಯಾವ ದೇವ್ರನ್ನೆಲ್ಲ ಬಿಟ್ಟು ಹೋದ್ರೆ ಮಾವ ಅದೇ ದೇವ್ರು ಬಂದಿರೋದು.
ಇಲ್ಲ
ಇಲ್ಲ, ಯಾರು ಮಾವ ಬಿಟ್ಟು ಬಂದಿಲ್ಲ?
ಮಾವ ಬಳೆ ಸರಿ ಕೊಡ್ತಾರೆ.
ಇಲ್ಲ,
ಇಲ್ಲಿ ಯಾರು ಬಿಟ್ಟು ಬಂದಿಲ್ಲ? ಬಿಟ್ಟು
ನಾನ್ ಹೋಗ್ಬೇಕು ಇವನ ಗೃಹಕ್ಕೆ.
ಎಲ್ಲಿಗೆ? ಹಾ
ಇವನ ಗೃಹಕ್ಕೆ ತುಂಬಾ ತೊಂದರೆ ಐತೆ, ಹೋಗ್ಬೇಕು.
ಹಾ ಹಾ ಹಾ
ಯಾರು ನಾನ್ ಸುಟ್ಲೆ ಹೇಳ್ತಿದೀನಿ ಅಂದ್ರೆ ಯಾರನ್ನಾದ್ರೂ ಕೇಳಿ,
ಹಾ ಹಾ.
ಫೋನ್ ನಂಬರ್ ಅವ್ರದ್ದು
ಅವ್ರ ಫೋನ್ ನಂಬರ್ ಎಲ್ಲರಿಗೂ ಗೊತ್ತು.
ಹೇಳ, ನಂಬರ್ ಹೇಳ.
ನಾ ಹೇಳಲ್ಲ, ನಿಮ್ಗೆ ಗೊತ್ತು.
ಈಗ ಈ ಹುಡುಗನ ಮೈ ಮೇಲೆ ಬಂದಿರೋಂಥ ದೇವರು ಹೋಮ್ವರ್ಕ್ ಮಾಡಲ್ಲ, ಬಿಟ್ಬಿಡಿ, ಓಕೆ ಅಪ್ಪ. ಇನ್ನು ಸ್ವಲ್ಪ ದಿವಸ ಹೋದ್ಮೇಲೆ ಎಕ್ಸಾಮ್ ಬರೆಯಲ್ಲ, ಪಾಸ್ ಮಾಡು, ಹೋಗ್ಲಿ ಅಪ್ಪ. ಇನ್ನೊಂದು ಸ್ವಲ್ಪ ದಿವಸ ಹೋದ್ಮೇಲೆ ಕೆಲ್ಸಕ್ಕೆ ಸೇರಲ್ಲ, ಪೇಮೆಂಟ್ ಕೊಡಿ. ಎಲ್ಲಿ ಬಂತು ಈ ದೇವರು? ಇನ್ನು ಏನೇನು ಆಸೆ ಈಡೇರಿಸ್ಕೊಳ್ಳೋಕೆ ಈ ದೇವ್ರನ್ನ ಮೈ ಮೇಲೆ ಬರ್ಸ್ಕೊಳ್ತಾರೆ? ಎಂಥ ಪರಿಸ್ಥಿತಿ ಆಗ್ತ್ರಿ? ಇನ್ನು ಎಲ್ಲಿಗೆ ತರ್ತಾ ಇದ್ದೀವಿ ನಾವು ಈ ದೇವ್ರನ್ನ?
ಇತ್ತೀಚೆಗಂತೂ ಹೊಸ ಹೊಸ ದೇವರುಗಳು ಮೈಮೇಲೆ ಬರುವುದು ಸಾಮಾನ್ಯವೇ ಆಗಿ ಹೋಗಿದೆ. ಅದರಲ್ಲೂ ಈ ಹುಡುಗನ ಕಥೆ ಇನ್ನೂ ವಿಚಿತ್ರವಾಗಿದೆ. ಶಾಲೆಯಲ್ಲಿ ಹೋಮ್ವರ್ಕೋ ಅಸೈನ್ಮೆಂಟೋ ಕೊಟ್ಟಿರುತ್ತಾರೆ. ಅದನ್ನ ಮಾಡಲಾಗದೆ ತನ್ನ ಮೈಮೇಲೆ ದೇವರನ್ನ ಬರೆಸಿಕೊಂಡಿರುವಂತಹ ಹುಡುಗ, ದೇವರು ಮೈಮೇಲೆ ಬಂದಿದೆ, ತನಗೇನು ಕೇಳಬಾರದು, ಈ ಹುಡುಗನಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಅವನ ತಂದೆಗೆ ಕೂಡಲೇ ಕರೆ ಮಾಡಿ ಅವರಿಗೆ ವಿಚಾರವನ್ನ ತಿಳಿಸಿ ಎಂದು ಆ ಹುಡುಗನ ಮೈಮೇಲೆ ಬಂದಿರುವ ದೇವರು ಹೇಳಿರುವಂತೆ ಅಭಿನಯಿಸುತ್ತಿದ್ದ. ಶಾಲೆಯಲ್ಲಿ ಇದು ಹೊಸ ರೀತಿಯ ಸಮಸ್ಯೆಯಾಗಿ ಶಿಕ್ಷಕರಿಗೆ ತಲೆನೋವಾಗಿ ಹೋಗಿತ್ತು. ಈ ವಿಡಿಯೋವನ್ನ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ hulikal nataraj ಅವರು ಇದು ಜನರಿಗೆ ಮನರಂಜನೆ ನೀಡುತ್ತಿರುವ ಹಾಸ್ಯದ ವಿಷಯದಂತೆ ಕಾಣುತ್ತಿದ್ದರೂ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎನ್ನುವ ಗಾದೆ ಮಾತನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ದೇವರು ಮೈಮೇಲೆ ಬರುವ ಇನ್ಫ್ಲೂಯೆನ್ಸ್ ಮಕ್ಕಳಲ್ಲಿ ಎಷ್ಟು ಗಟ್ಟಿಯಾಗಿ ಉಳಿದುಕೊಂಡಿದೆ ಎಂದರೆ, ತಾವೂ ಕೂಡ ಮೈಮೇಲೆ ದೇವರನ್ನ ತಂದುಕೊಂಡರೆ ನಮ್ಮ ಮಾತನ್ನ ಕೇಳಿಯೇ ಕೇಳುತ್ತಾರೆ ಎನ್ನುವ ನಂಬಿಕೆ ಗಟ್ಟಿಯಾಗಿ ಅವರ ಹೃದಯದಲ್ಲಿ ಉಳಿದುಕೊಳ್ಳುತ್ತಿದೆ. ಮಕ್ಕಳು ಚಲನಚಿತ್ರ, ರೀಲ್ಗಳು, ಸುತ್ತಮುತ್ತಲ ಪ್ರಪಂಚದಲ್ಲಿ ನಡೆಯುತ್ತಿರುವ ಘಟನೆಗಳನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸುತ್ತವೆ ಹಾಗೂ ಅದರಿಂದ ಇನ್ಫ್ಲೂಯೆನ್ಸ್ ಕೂಡ ಆಗುತ್ತವೆ. ಹಾಗಾಗಿ ಈ ಹುಡುಗನ ಮೈ ಮೇಲೆ ದೇವರು ಬಂದು ಮಾತನಾಡುತ್ತಿರುವುದು ಮೇಲ್ನೋಟಕ್ಕೆ ಹಾಸ್ಯಾಸ್ಪದವಾಗಿ ಕಾಣುತ್ತಿದ್ದರೂ ಮುಂದೊಂದು ದಿನ ಈ ರೀತಿಯ ಹುಡುಗರೇ ಸುಳ್ಳು ಸುಳ್ಳು ಹೇಳಿಕೊಂಡು ದೇವರು ಬಂದರೆ ನನ್ನ ಮಾತನ್ನ ಕೇಳುತ್ತಾರೆ ಎಂದು ಏನನ್ನು ಬೇಕಾದರೂ ಮಾಡಬಹುದು. ಈಗಲೇ ಪೋಷಕರು ಈ ಹುಡುಗನಿಗೆ ಸರಿ ತಪ್ಪುಗಳ ಅರಿವನ್ನ ಮಾಡಿಕೊಟ್ಟರೆ ಮುಂದೊಂದು ದಿನ ಆಗಿಬಿಡುವ ದೊಡ್ಡ ಸಮಸ್ಯೆಯನ್ನ ತಡೆದಂತೆ ಆಗುತ್ತದೆ.
ಆ ವಿಡಿಯೋ ನೋಡ್ತಾ ಇದ್ದಾಗ ಆ ಮನೆಯವರಿಗೆ ಗೊತ್ತು ಆ ನಾಟಕ ಮಾಡೋ ದೇವರು ಅಂತ, ಆಕ್ಟಿಂಗ್ ಮಾಡೋ ದೇವರು ಅಂತ. ವೆರಿ ಗುಡ್, ಆ ಮನೆ ಜನಕ್ಕಂತೂ ಅರ್ಥ ಆಗಿದೆ, ಆ ಹುಡುಗಂಗೂ ಗೊತ್ತಾಗಿದೆ. ಆದರೆ ಹೋಮ್ವರ್ಕ್ ಮಾಡಬಾರ್ದಲ್ವಾ? ನನ್ನ ಪ್ರಕಾರ ಆ ಹುಡುಗನ ತಪ್ಪಲ್ಲ. ಈ ಥರದ ಮೈ ಮೇಲೆ ದೇವರು ಬರೆಸ್ಕೊಂಡು ತಮ್ಮ ಸ್ವಾರ್ಥ ಬಳಸ್ಕೊಳ್ಳುವಂತಹ ಜನದ ಹತ್ರ ಈ ಪೇರೆಂಟ್ಸ್ಗಳು ಕರ್ಕೊಂಡೋಗಿದ್ರಲ್ಲ, ಇವ್ರ ತಪ್ಪು. ಪ್ರತಿಯೊಬ್ಬ ಮಕ್ಕಳ ಮನಸ್ಸು ವೀಕ್ಷಣೆ ಮಾಡ್ತಾ ಇರತ್ತೆ, ಅಬ್ಸರ್ವ್ ಮಾಡ್ತಾ ಇರತ್ತೆ. ಯಾವುದು ಈಸಿ ಆದ ರೂಟು ಆ ಹುಡುಗ ಇಲ್ಲಿ ಕಂಡ್ಕೊಂಡಿದ್ದಾನೆ.
ಕೇಳು, ನೋಡ್ಬೇಕು.
ಯಾವ್ದು ಗ್ರಹ ನಿಂದು?
ಏನೋ ಫಿಲಮ್ ಅಲ್ಲಿ ಆಕ್ಟಿಂಗ್ ಮಾಡಿದಂಗೆ ಅನ್ಕೊಂಡು ಇಲ್ಲಿ ಆಕ್ಟಿಂಗ್ ಮಾಡ್ತೀರ.
ಹೆಸರೇನಪ್ಪ ನಿಂದು?
ಫೋನ್ ಮಾಡಿ ಕೇಳು, ಇವ್ರ ಅಪ್ಪನ್ ಕೇಳು.
ಯಾರನ್ನ? ಯಾರಪ್ಪನ?
ನನ್ಗೆ ಈ ಯುವಕನ ಅವ್ರ ಅಪ್ಪನ ಕೇಳು, ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್. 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 ನಿನ್ನ ಹೆಸರೇನು?
ನಾ ಹೇಳಲ್ಲ.
ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸುಲಭವಾದ ಮಾರ್ಗದಲ್ಲಿ ಅವನ ಆಸೆಗಳನ್ನ ಈಡೇರಿಸ್ಕೋಬೇಕಾಗತ್ತೆ. ಎಲ್ಲರಿಗೂ ಇದೆ. ಇದೊಂದು ವಾಮ ಮಾರ್ಗ ನೋಡಿ, ಮೈ ಮೇಲೆ ದೇವರು ಬರ್ಸ್ಕೊಳ್ಳೋದು. ಈ ಹುಡುಗ ಇನ್ನೆಷ್ಟರ ಮಟ್ಟಿಗೆ ಅಬ್ಸರ್ವ್ ಮಾಡಿದ್ದಾನೆ ಆ ದೊಡ್ಡವ್ರ ಜೊತೆ ಹೋಗಿ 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 ಅಂತ.
ನಾನು ಮನೆ ಕಾಯಕ್ಕೋಸ್ಕರ ಬಂದಿದ್ದೀನಿ.
ಮತ್ತೆ ಯಾರಿಗೆ ಫೋನ್ ಮಾಡ್ಬೇಕು? ಮತ್ತೆ ಯಾರಿಗೆ ಫೋನ್ ಮಾಡ್ಬೇಕು?
ಅವರಪ್ಪ.
ಯಾರಪ್ಪ?
ನಾನಿದ್ದೀನಲ್ಲ.
ನೀನಂದ್ರೆ ಯಾರು?
ನಾನು ಯಾರ ಮೇಲೆ ಬಂದಿದ್ದೀನಿ? ಆ ಯುವಕರ ಅಪ್ಪಂಗೆ ಫೋನ್ ಮಾಡಿ ಹೇಳಿ ಹಿಂಗಾಗಿದೆ ಅಂತ ಅವ್ರಿಗೆ ಗೊತ್ತು.
ಇಲ್ಲಿ ಅದಕ್ಕೆ ನಾನು ಹೇಳುವಂಥದ್ದು, ಪೋಷಕರಾದವರು ಕೂಡ ಭಾಳ ಹುಷಾರಾಗಿ ಗುರುತಿಸ್ಕೊಳ್ಬೇಕು. ಈಗ ದೇವ್ರನ್ನ ಈ ಹುಡುಗ ಇಲ್ಲಿ ತಂದು ಇಟ್ಕೊಂಡಿದ್ದಾನೆ, ಇದೇ ಮುಂದೆ ಈ ದೇವ್ರನ್ನ ಇಟ್ಕೊಂಡು ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡು ಕೊನೆಗೆ ಎಲ್ಲ ಜನಗಳಿಗೆ, ಈ ಕುಟುಂಬಕ್ಕೆ ಗೊತ್ತಾಗಿದೆ ಡ್ರಾಮಾ ಅಂತ, ಇಡೀ ಜನಗಳಿಗೆ ಗೊತ್ತಾದ್ಮೇಲೆ ಅವನ ಲೈಫ್ ಆಯಿಲ್ ಆಗತ್ತೆ. ಈಗಲೇ ಅವ್ರಿಗೆ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ಆ ಮಗುವಿನ ಜೀವನ ಎಲ್ಲಿಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಪ್ಲೀಸ್ ಇದಕ್ಕೆ ಆಸ್ಪದ ಕೊಡಬೇಡಿ. ಇನ್ನೇನು ನಿದ್ದೆ ಬರಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನನ್ನ ಮಂಚ ಅಳ್ಳಾಡುತ್ತೆ ಸರ್. ಒಂದೆರಡು ಸೆಕೆಂಡ್ ಆ ಕಡೆ ಈ ಕಡೆ ನೋಡಿದೆ ಏನಾರು ಇದೆಯಾ ಅಂತ, ಹಾಗೆ ಮಲ್ಲಿಕೊಳ್ತೆ. ಮಂಚ ಹಿಂದೆ ಮುಂದೆ ತಳ್ದಂಗಾಯ್ತು. ಒಂದು ಸೆಕೆಂಡಲ್ಲಿ ನೋಡ್ತಾ ಇದ್ದಾಗೆ ಪಾತ್ರೆಗಳು ಹಾಗೆ ಬಿದ್ದ್ಬಿಡ್ತವೆ. ಅಲ್ಲೇ ನನಗೆ ಭಯ ಪ್ರಾರಂಭ ಆಗುತ್ತೆ.
ಫಾರಿನಲ್ಲಿ ವರ್ಕ್ ಮಾಡಬೇಕು ಅಂತಾನೆ ಹುಡುಕ್ತಾ ಇರ್ತಾರೆ.
ಹೋಟ್ಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಸಿಕ್ತು. ಅದಾದ್ಮೇಲೆ ಟ್ರಾವೆಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಸಿಕ್ತು.
ಹೊರ ದೇಶದಲ್ಲಿನ ಹೈ ಸ್ಯಾಲರಿ ಜಾಬ್ಗಳ ಆಸೆಗೆ ಏಜೆಂಟ್ಗಳ ಮೂಲಕ ಬೇರೆ ದೇಶಕ್ಕೆ ಹೋಗಿ ಅಲ್ಲಿನ ಟ್ರ್ಯಾಪ್ನಲ್ಲಿ ಸಿಲುಕಿ ಹಾಕಿಕೊಂಡು ಜೀತದಾಳಾಗಿ ಕೆಲಸ ಮಾಡುವ ಹ್ಯೂಮನ್ ಟ್ರಾಫಿಕಿಂಗ್ನ ಕರಾಳ ಸತ್ಯ ಘಟನೆ ಹೊರಗೆ ಬಂದಿದೆ.
अंदर से कोई बाहर ना जा सके।